Happy birthday. ಯಾವ್ದೊಂದು seriealದಾಗ ಆ್ಯಕ್ಟ್ ಮಾಡಿ ಬಂದಾರಂತ. ಯಾವ serial?
ರೀ, ನಾನು ಅಗ್ನಿಸಾಕ್ಷಿ.
ಮಾಡ್ಕೋತಾನಲ್ಲ ಕಣ, ಇಲ್ಲ.
ಇನ್ನ ಸಣ್ಣವನ.
ಯುವರಾಜ್ ಅಂತ. ಯುವರಾಜ್ ಹೋಗ್ಬರ್ ಸರ್. ಸರ್ ಬೆಂಗಳೂರದಾಗ ಇರ್ತಾರಂತ್ರಿ, ವಿಕ್ಟೋರಿಯಾ ಹಾಸ್ಪಿಟಲ್ನಾಗ. ಅವ್ರ ಸುಟ್ಟದೆಲಿದಾಗ ತಂಬಾಕ್ ತುಂಬಿ ಮನ್ಯಾಗೆ ರೆಡಿ ಮಾಡತ್ತಾರ್ರಿ ಸುಟ್ಟ. ಸುಸ್ವಾಗತ ಸುಸ್ವಾಗತ ಮೇಡಿಯರ್ ಬಟಾಲಿ ಅಂತ ನಿಮ್ಮ golden loki guys. ನಮ್ಮ ಅಣ್ಣವ್ರ ಮನೆಗೆ ಬಂದೇನ್ರಿ ಇಲ್ಲಿ. ನಮ್ಮ ಅಣ್ಣ ಹೈದರಾಬಾದ್ಲಿಂದ ಬಂದಾನ. ಕಿರಣಕ್ ಬಟ್ಟೆ ಹಾಕವ ಅಂತ ಹೋಗ್ಲಕ್ ಬಂದೇವು.
ಯಾರು?
ಹಂಗೆ ಇವ ಮುದುಕ್ ಸಿಕ್ಕನ್ರಿ. ಮುದುಕ್ ಅಂದ್ರೆ ಪ್ರೀತಿಲಿಂದ ಮುದುಕ್ ಅಂತೀವ್ರಿ, ಹಂಗ ದಿಮಾಕಿಲ್ ಮುದುಕ್ ಅಂಬಲ್ಲ. ಅವ್ರ ಸುಟ್ಟದೆಲಿದಾಗ ತಂಬಾಕ್ ತುಂಬಿ ಮನ್ಯಾಗೆ ರೆಡಿ ಮಾಡತ್ತಾರ್ರಿ ಸುಟ್ಟ.
ಮನ್ಯಾಗೆಲ್ಲ ಅಡ್ಯಾಗ.
ಅಡ್ಯಾಗಿನ್ ತಂದ್ ಮನ್ಯಾಗ ರೆಡಿ ಮಾಡತ್ತೀವಪ್ಪ.
ಹಾಂ.
ಗಬ್ರು. ಹಾ, ಹೇಳಿ ಸರ್. ಕಾರ್ನಾಗ ಜರ ಕಾರ್ ಖರಾಬ್ ಆಗಿ ಸಲ ಕರ್ಕೊಂಡ್ ಬಂದೀವಿ ವಾಪಸ್. ಕಾರ್ ರಿಪೇರಿ ಮಾಡಿಸ್ಕೊಂಡು ನಿನ್ನೆ ಒಯ್ದಿತ್ತು, ನಿನ್ನೆ ಒಯ್ದ್ರ ಆಯ್ತಿದಿಲ್ಲ. ಜರ ಆಯಿಲ್ ಲೀಕ್ ಆಗ್ಲತ್ತದ. ನಮ್ಮ ದೊಡ್ಡವ ಕಾರ್ ತಗೊಂಡು ದೇವ್ರಿಗೆ ಕರ್ಕೊಂಡು ಹೋಗ್ಬೇಕಂದ್ರಿ, ಬಟ್ ಆಗಿನ ಟೈಮಿಗೆ ಕಾರ್ ಖರಾಬ್ ಆಗ್ಯದ.
ನೀವೊಂದು ಅಳ್ಬಿಡ್ತೇನೆ ಇದ್ವಿ.
ಹಿಂಗೆ ಹಿಡಿಬೇಕು.
ಬಾಯ್ದಾಗ ಒಮ್ಮೆಲೆ ಹೋಯ್ತದ ಏನೋ. ನಮ್ಮ ಹಳ್ಳಿಯವರು ಊರಾಗಿನ ಡಾಕ್ಟರ್ ಇದು, ಡಾಕ್ಟರ್ ದುಕಾನ್ ಅದ ರೀ. ನಮ್ಮ ಅಣ್ಣನ ಬಟ್ಟೆ ಹಾಕ್ಲಕ್ ಬಂದೇವ್ರಿ ಇಲ್ಲಿ. ಅಲ್ಲ ನೋಡ್ರಿ ಬಟ್ಟೆ ಅಲ್ಲಿ ಕುಂತಾನ. ಆ ದುಕಾನ್ದವ್ರು ಯಾಕಡೆ ಓಡೋಗ್ಯಾರ ಗೊತ್ತಾಗಲ್ಲ ಹೊಂಟಿಲ್ಲ. ನಾಷ್ಟ ಮಾಡ್ಲತ್ತೇವ್ರಿ ಸುತ್ತಲ ಅಲ್ವಾ ಅಲ್ವಾ ಸರಿಯಾಗಿರ್ಲಿಲ್ಲ ಅದು. ನಮ್ಮ ಅಣ್ಣ ಮನಿಗೆ ಬಂದ ಕರ್ದನ ಅಂತ ಒಂದೇ ಮಾತಿಗ್ರಿ, ನಾ ನಾಷ್ಟ ಮಾಡಲ್ದಿನೇ ಬಂದೆ ರೀ. ನಮ್ಮ ಮನೆಗೆ ಜೀವ ಮಾಡ್ತಿಲ್ಲ ಯಾಕ ಬರೀ ಅರ್ಧ ಆಗದಲ್ರಿ ಇದು. ಅರ್ಧ ಸಟಕ್ ಒಂದ್ ಸಟಕ್ ಚೂಡ ತಗೋರಿ. ಗಾಡಿ ಫಾಸ್ಟಾಗಿ ಹಚ್ಚಿರಿ, ಅದ ಫಾಸ್ಟಾಗಿ ಅದ ನಾವು ತೆಗ್ದ್ರಿ. ಸುಮ್ಮನೆ ನಾ ಶಾಕ್ ಆಗ್ಲತ್ತೀರಿ ನೋಡೋರ್ ಗಾಡಿಗೆ ಫಾಸ್ಟ್ ಆಗಿದ್ದಿ. ಬಟ್ಟೆ ಹಾಕ್ಲಕ್ ಬಂದೇವ್ರಿ ಇಲ್ಲಿ. ಹೋಗ್ಬಿಟ್ಟವ್ರಿ ಹಳ್ಳಿ. ನಮ್ ಜಗು ಒಂದು ಮಗಳದ ಬರ್ತಡೇ ರೀ ದೀಕ್ಷಾ ಇವತ್ತು. ಸೊ ಅದಕ್ಕೆ ಕೇಕ್ ಆರ್ಡರ್ ಮಾಡ್ಲಾ ಬಂದ. ಮಾಡ್ದಿ ಹೇಳ್ದಿ. ಓ ಅಣ್ಣ, ನೆಂಪದ ಇಲ್ಲ? ನೆಂಪದ ಏನ್ ಹೇಳಿದ್ರು ಅವರು? ಯಾವುದು ನೋಡಿ ಹಿಂಗೆ ಆರ್ಡರ್ ತಗೋತಾನೆ, ಆರ್ಡರ್ ಹಿಂಗೆ ತಗೋತಾನೆ ನೋಡು. ಅರ್ಧ ಮರ್ಧಕ್ಕೆ ಆರ್ಡರ್ ಬಿ ಅರ್ಧ ಮರ್ಧನೆ. ಆರ್ಡರ್ ಪೂರ ತಗೋರೋ ಅಪ್ಪಿ. ಹೇಳೋಣ ಯಾವುದು? ಅಪ್ಪ, ನನ್ನ ಲ್ಯಾಂಬರ್ಗಿನಿ ಅಲ್ಲ, ನನ್ನ ಫಾರ್ಚುನರ್ ತಗೊಂಡು ನಾನು ನಮ್ಮ ಊರು ಸಿಟಿಗೆ ಬಂದೇನಿ ರೀ. ಸ್ವಲ್ಪ ಇಂಜನ್ ಆಯಿಲ್ ಲೀಕ್ ಆಗ್ಲತ್ತಲ್ಲ ಇಂಜನ್ದು. ಸೊ ಅದಕ್ಕೆ ಅವ್ರು ಹೆಂಗೆ ನೋಡ್ಲತ್ತಾರ ನೋಡ್ರಿ.
ಗಾಡಿದಾಗ ಇಲ್ಲೊಂದ್ ಸ್ವಲ್ಪ ನೀರು ಆಗ್ಯಾವ್ರಿ, ತೋರಿಸ್ತೀನಿ ನೋಡ್ರಿ ನಿಮಗೆ. ಈ ರೀತಿ ಸೈಲೆನ್ಸರ್ ಸ್ವಲ್ಪ ಹೀಟ್ ಆದ್ರ ನೀರ್ ಮ್ಯಾಲ್ ಹೋಗಿ ಅದು ಸ್ಮೆಲ್ ಬೇರೆನೇ ಹೊಡದ್ರಿ. ಸೊ ಅದನ್ನು ಸ್ವಲ್ಪ ಕ್ಲೀನ್ ಮಾಡಿದ್ರೆ ಅಂದ್ರೆ ಗುಣ ಸರಿಯಾಗಿ ಅನಿಸ್ತದೆ. ಒಂದಿಲ್ಲ ಒಂದಿಲ್ಲ ಒಂದು, ಒಂದಿಲ್ಲ ಒಂದು, ಒಂದಿಲ್ಲ ಒಂದು, ಒಂದಿಲ್ಲ ಒಂದು, ಒಂದಿಲ್ಲ ಒಂದಿಲ್ಲ. ಈ ಸಲ ಕಪ್ ನಮ್ದೇ ಅಂತ ಹೇಳು.
ಅಲ್ಲ ಬರಲ್ಲ ನಾವು.
ಈಗನು ಈ ಸಲ ಕಪ್ ನಮ್ದೇ ಅನು.
ಕಮಲ. ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ.
ಈ ಸಲ
ಈ ಸಲ ಕಪ್ ಲಂಬೆ.
ಕಪ್ ನಮ್ದೇ. ಗಚ್ಚಿ ಅನು.
ಲಜ್ಜಿ.
ಗಚ್ಚಿ ಪೂರ ಅಷ್ಟು ಅಷ್ಟು ಒಂದೇ ಸಲ ಅನು.
ಲಜ್ಜಿ ಲಜ್ಜಿ. ಸಲ ಕಪ್ಪು ಲಂಬೆ.
ಹಾ, ಇನ್ನೊಂದ್ಸಲ ಗಚ್ಚಿ. ಈ ಸಲ ಕಪ್ ನಮ್ದೇ ಅನು.
ಈ ಸಲ ಲಂಬೆ ಅಣ್ಣ, ನೆನಪು ನಡೆದು ಕೆ ಗೊಬ್ಬಿ ಹೊಡ್ರಿ.
CSK ಗೊಬ್ಬಿ ಹೊಡೀರಿ.
ESK ಕೊಬ್ಬಿ ಹೊಡ್ರಿ.
ನಮ್ಮ RCB, CSK ಅವ್ರ RCB ಈ ಸಲ ಕಪ್ ನಮ್ದೇ ಈ ಸಲ ಕೊಡಲ್ರಿ. ಹಾಗಾಗಿ CSK ಗೊಬ್ಬಿ ಹೊಡಿರಿ ಅಂದೇ ಸಲ ಕೊಡ್ಲತ್ತೀನ್ರಿ.
ESK ಗೊಬ್ಬಿ ಹೊಡ್ರಿ.
CSK.
ESK.
C.
CSK.
ಗೊಬ್ಬಿ ಹೊಡೀರಿ.
ಗೊಬ್ಬಿ ಹೊಡ್ರಿ.
ಈಗ ನಾವು ಪುರಾಣ ಒಂದ್ಸಲ.
ಅಣ್ಣ, ನಂಗೆಲ್ಲ ಬರಲ್ಲ.
ಅರ್ಥ ಆಯ್ತು ಅನ್ಸುತ್ತೆ.
5 ರೂಪಾಯಿ ವಾಪಸ್ ತಂದು ಕೊಡು, 5 ರೂಪಾಯಿ ವಾಪಸ್ ತಂದು ಕೊಡು, 5 ರೂಪಾಯಿ ವಾಪಸ್ ತಂದು ಕೊಡು. ಬರ್ತಾಡಿಲ್ಲ ಅಂದ್ರೆ ಹಿಂದೆನಾ? ಗೈಸ್, ರಿಯಾಲಿಟಿ ಹೇಳ್ರಿ ನಿನ್ಗೆ ನಿಮ್ಗೆ ನನ್ನ ಪಾರ್ಸ್ನಾಗ ಚಿಲ್ಲರೆ 1 ರೂಪಾಯಿ ಇದ್ದಿಲ್ರಿ. 1 ರೂಪಾಯಿ ಅದಕ್ಕೆ ನೋಟ್ನೂ ಇಲ್ರಿ ನನ್ನ ಪರ್ಸ್ನಾಗ. ಸ್ಟಿಲ್ ಕೊಟ್ರಿ, because ಕೊಡ್ತೀನಿ ನಿಂದಿರ್ಸ್ಕೊಂಡಿಲ್ರಿ. ಅದ್ರ ಸಂಬಂಧ ಕೊಟ್ಟಾಕಿ. ನಮ್ಮದೇ ಪರಿಸ್ಥಿತಿ ಹಿಂಗೆ ನಡೆದ್ರಿ, ಆದ್ರೂ ನಾವು ರೊಕ್ಕ ಕೊಡ್ತೇವೆ. ನಮ್ಮ ಪರಿಸ್ಥಿತಿ ಸ್ವಲ್ಪ ದೊಡ್ಡದು ಮಾಡಪ್ಪ ದೇವ್ರ, ದೊಡ್ಡ ಪರಿಸ್ಥಿತಿ ಮಾಡ್ರೆ ನಾವು ದೊಡ್ಡ ದೊಡ್ಡ ಅಮೌಂಟ್ ಕೊಡ್ತೇವೆ ಅವ್ರಿಗೆ. ದೇವ್ರಿ ಗ್ಯಾರೇಜ್ದಾಗ ಅವ್ರೇನೋ ಡೆಲ್ಕೋದು ಓವರಿಂಗ್ ಹೋಗ್ಯದಂತ್ರಿ, ಅದ್ರ ಆಯಿಲ್ ಲೀಕೇಜ್ ಆಗ್ಲತ್ತಾರ, ಡೆಲ್ಕೋ ಓವರಿಂಗ್ ಹೋಗ್ಯದಂತ. ಸೊ ಅದು ಕಲಬುರಗಿ ಹೋದ್ರೆ ತನ್ಕೋಲತ್ತಾರ, ಇಲ್ಲಾರ ಸಿಗಲ್ಲ ಅಂತ ನಮ್ಮ ಲೋಕಲ್ದಾಗ. ಸೊ ಕಾರ್ ತಗೊಂಡು ಟ್ರೈಲ್ ನೋಡ್ಲಕ್ಕ, ರಿಪೇರಿ ರಿಪೇರಿ ಮಾಡ್ಸ್ಕೊಳಲ್ರಿ, ಅದಕ್ಕೆ ಟ್ರೈಲ್ ನೋಡ್ಲಕ್ ಹೋಗಿದ್ದೆ. ಟ್ರೈಲ್ ನೋಡ್ಲಕ್ ಹೋದ್ರೆ ಈ ಕಡೆಗೆ ಹೋಗಿದ್ನಿ ಕಾಲೇಜ್ ರೋಡಿಗೆ ಅಂತನ್ರಿ ಇವ.
ಮತ್ತೆ ಅಂದಿಲ್ಲ ಹೋಗಿದೆ, ಯಾವ್ದೋ ಫೋನ್ ಹೋಗಿದೆ ಅಂದಿಲ್ಲ.
ನೋಡ್ರಿ, ಅಂಥವ್ ಕಾಣದೇ ನಾನು ನಿಮ್ಗೆ. ಅಲ್ರಿ, ಹುಡುಗಿ ಅಂದ್ರೆ ಏನೋ ಒಂದು ಗೊತ್ತಿಲ್ಲ ನನಗೆ. ಇವ್ರು ಎದಕ್ಕೆ ಬರ್ತಾರ ಗೊತ್ತಾರೆ? ಇವ್ರಿಗೆ ಅನ್ಬೇಕು ನೀ ಅಂತವ್ರಿಗೆ. ಕಾಲೇಜ್ ರೋಡಿಗೆ ಅವ್ರು ಎದಕ್ಕೆ ಬರ್ತಾರ, ಅವ್ರಿಗೆ ಅಂತವ್ರಿಗೆ ಅನ್ಬೇಕು.
ನಿನ್ ಒಳಗೆ ಇದು.
ನಾವು ಡಿಸಿಪ್ಲಿನ್ ಏನದ ಅಂತಂದ್ರೆ ನಾವು ಹೆಣ್ಮಕ್ಳು ಎಲ್ಲರ 5 ಕಿಲೋಮೀಟರ್ ದೂರ ತಲೆ ಕೆಳ ಹಾಕೊಂಡು ಹೋಗ್ತೀವಿ. ಯಾರು ನಾವು ನಾ ಕಾರ್ ಅದಕ್ಕೆ ಹೊರಗೆ ತರಲ್ರಿ, ನಾ ಕಾರ್ ಅದಕ್ಕೆ ಹೊರಗೆ ತರಲ್ಲ, ನಾ ಹೊರಗೆ ಅದಕ್ಕೆ ತರಲ್ಲ. ಇಂಥವ್ ಸಿಗ್ತಾವ ಅಂತಿಕ. ಕಾರ್ ಕೊಡಿಲ್ಲ ಅಂದ್ರೆ ದೋಸ್ತಿ ಬಿಟ್ಟು ಕೊಡು ಅಂತ. ಕಾರ್ ಕೊಟ್ಟಿನಿ ಈಗ ಒಂದ್ಸಲ ಬಂದಾಗ ಮತ್ತೊಂದ್ಸಲ ಕಾರ್ ಸಿಗಲ್ಲ ನೋಡ್ರಿ ನೀವು.
ಬಂದಾದ್ರ ಬಂದಾಗ್ಲತ್ತ ನನ್ನ ಕಡೆ ಕಾರು.
ಓಡ ಕರೋಡಪತಿ ಆಗಿಲ್ಲ ದೋಸ್ತ ನಾ. ನೋಡ್ರಿ, 27 ಬಿಲ್ರಿ. ನಾವು ಆಕ್ಚುಲಿ ನಾ ಕಾರ್ ರಿಪೇರಿ ಮಾಡ್ಸ್ಕೊಳಕ್ ಚುಡುಪಲ್ಲಿಂದ ಸೀದಾ ಊರಿಗೆ ಹೋಗ್ಬೇಕಂತ ಬಂದ್ರಿ. ಸೊ ಕೋಇನ್ಸಿಡೆನ್ಸ್ ಆಗಲ್ರಿ, ಒಂದ್ ಬೈ ಚಾನ್ಸ್ ಆಗಿ ನಮ್ಗೆ ಸಿದ್ಧ ಸಿಕ್ಕೋ.
ಒಳಗ್ ಕ್ವಾರ್ಟರ್ ಅದ ನೋಡ್ರಿ ಒಳಗ್. ಹಂಗೆ ನಮ್ ಶಿವ ಸಿಕ್ಕರು ಕೆಲವೊಂದು ಫಂಕ್ಷನ್ ಅದ ಹೋಗಿ ಬರಾಮ್ ನಡಿ, ಕಾರ್ನಾಗ ಎಣ್ಣೆ ಹಾಕಿಸಿದ್ರೆ ಅದ್ರ ಸಾಮಾನ್ ಮತ್ತೇನಾರ ಖಾಲಿ ಕುಂತೀನಿ ಮಾಡ್ಲಿ, ಕಂಟೆಂಟ್ ಬಿ ಐತದ ಅಂತ ತಿಳ್ಕೊಂಡು ಹಂಗೆ ಬಂದ. ಸೊ ಕಾಲಿ ಗಾಳಿ ಹಾಕಿಸಿದೇವ್ರಿ, ಈ ಕಡೆ ಕಮ್ಮಿ ಅದ 10 ರೂಪಾಯಿ ಕೊಡೋದು, 20 ರೂಪಾಯಿ ಕೊಡ್ಲತ್ತ ನಾವು. ಅವ್ರು 20 ರೂಪಾಯಿ ಕೊಟ್ಟರೆ 20 ರೂಪಾಯಿ ಗಾಡಿ ಹಿಡ್ಕೋತಾರ.
10 ರೂಪಾಯಿ ಕೊಟ್ರೆ ಬಿ ತಗಡೆ ತತ್ತ ನಾವು.
10 ರೂಪಾಯಿ ತಗೊಂಬಲ್ಲಕ್ಕೆ 20 ರೂಪಾಯಿ ಕೊಟ್ರೆ 20 ರೂಪಾಯಿ.
ಈ 20 ರೂಪಾಯಿ ಅಲ್ಲವ, ಅರ್ಧ ಕಟ್ ಮಾಡ್ಕೊಡೋನು.
10 ರೂಪಾಯಿ ತಗೋ, ಆ ಮೊಮ್ಮಲ್ ಚಿಲ್ಲರ್ ಕೇಳು. ಗೊತ್ತಿರಲ್ಲ ನೋಡ್ರಿ ಅಣ್ಣ, ತಗೋರಿ ಬೈ, ನೆಕ್ಸ್ಟ್ ಟೈಮ್ ತಗೋತೀರಿ ನಮ್ಮ ಮನುಷ್ಯರ. ಅಣ್ಣ ಇಲ್ಲಿ ಕುಂತೀರಿ ಯಾಕೋ? ಎಣ್ಣೆ ಬೇಕಾ? ಪೂರ ಹಗಲೈತೆ ಮಾಲ್ ಹೊಳಿತ, ಪೂರ ಬಿಸಿಲ ನಡು ರೋಡ್ ಮೇಲೆ ಕುಂತ್ ಮಾಲ್ ಹೊಳಿತಾರ ಅಣ್ಣವ್ರು. ಬಟ್ ಸರಿ ಅಣ್ಣ, ಮುತ್ತಿನ ಕಾಲ್ ಬಿದ್ದು ಬಿಡ್ತೇನೆ. ಕೇಸ್ ಒಂದು ಡೇರ್ ಮಾಡ್ತೇವೆ, ಮುತ್ತಿನ ಕಾಲ್ ಬಿದ್ದು ಬಿಡ್ತೇವೆ ನೋಡಿ. ಮುತ್ತೆ ಯಾರು ನಿಲ್ತಾರ್ರಿ ಮುತ್ತೆ? ಮುತ್ತೆ ಪರೇಶಾನ, ಯಾವ ಯಾವ ಕಾಲ್ ಬೀಳತ್ತ ನಂದು ಇವ, ನನ್ನ ಮಕ್ಕಳು ಬೀಳಲ್ಲ, ಇವ ಯಾಕೆ ಬೀಳತ್ತಲ್ಲ ಅಂತಾರೆ ಮುತ್ತೆ.
ಮಕ್ಕಳ ಸಾಮಾನು ನೋಡಿದ್ರಾಗ ನಿನಗೆ ಆಶೀರ್ವಾದ ಕೊಟ್ಟರೆ 100 ವರ್ಷ ಬದುಕ.
ಶೀಟ್ಸ್ ಹಾಕ್ತಾರ ನೋಡ್ರಿ ನಮ್ಮ ಊರ್ ಕಡೆ ಜಾಸ್ತಿ ಮನಿಗಳ ಮೇಲೆ. ಸೊ ಕಾರ್ ಒಯ್ಲತ್ತೀನಲ್ರಿ ನಾ, ಫ್ರೀಯಾಗಿ ಒಯ್ಲತ್ತೀನ್ರಿ. ಎಣ್ಣೆ ಸಿದ್ದು ಹಾಕ್ಸ್ಲತ್ತ ನೋಡ್ರಿ. ಎಷ್ಟದ ಹಾಕ್ಸ್ತಾನ ಏನೋ ಮಗ ತೆಗಿ ಅಂತ್ರಿ. ಒಂದ್ಸಲ ಒಬ್ಬ ಒಳ ಹಾಕ್ಸಿ ಸಿಗಾಕಿನದು ಪೈಪ್ ಒಳಗೆ. ಬಂದೇವ್ರಿ ಅರ್ಧ ಹಾದಿಗೆ.
Thank you sir.
Sir thank you. ನಮ್ಮ ಬ್ಲಾಗ್ದಾಗ ಬಂದ್ರಿ, welcome.
Yuvraj ಅಂತ.
ಯುವರಾಜ್ ಹೋಗ್ಬರ್ರಿ ಸರ್. ಸರ್ ಬೆಂಗಳೂರ್ದಾಗ ಇರ್ತಾರಂತ್ರಿ ವಿಕ್ಟೋರಿಯಾ ಹಾಸ್ಪಿಟಲ್ನಾಗ. ಡ್ರಾಪ್ ಕೇಳೋರು ಹೊಲಲ್ಲಾಗ ಬಂದಿಲ್ಲ, ರೊಕ್ಕ ಕೊಟ್ಟಿಲ್ಲ ಅವರು.
ರೊಕ್ಕ ಕೊಟ್ಟಿಲ್ಲ, ರೊಕ್ಕನೇ ಕೊಟ್ಟಿಲ್ಲ.
ಡ್ರಾಪ್ ಕೇಳಿದ್ರೆ ರೊಕ್ಕನೇ ಕೊಟ್ಟಿಲ್ಲ ನಮಗೆ ನೀವು.
ಕೊಡ್ತೇವ್ರಿ ಸರ್ ನೆಕ್ಸ್ಟ್.
ಸಾರಿ, ಸುಮ್ಮಂದಿ ಸುಮ್ಮಂದಿ.
ಅವ್ರಿಗೆ ಹೊಡೆದಿನಿ, ಸಾರಿ ಸಾರಿ ಅನ್ಕೋತ. ವೈಬ್ರೇಷನ್ ಹೆಂಗ ಸರ್? ನಮಸ್ಕಾರ ರೀ. ಕೋಳಿ ಒಳಗೆ ಬಂದ್ರಿ. ದೇವ್ರ ಹೆಸರಿಂದ ದುರ್ಗಮ್ಮ ಅಲ್ರಿ? ದುರ್ಗಮ್ಮ ತಾಯಿ ರೀ ಅವ್ರು. ನಮ್ ದೊಡ್ಡವರು ಬಂದ ನೋಡ್ರಿ ದೇವರಿಗೆ. ನಮ್ ದೊಡ್ಡವರು ಶಾಂತ ಮಕ್ಕಳು, ನಮ್ ಬೀಗರು. ನಮ್ಮ ಸೃಷ್ಟಿ ಕೈದಾಗ ಐಸ್ ಕ್ರೀಮ್.
ಅದ ಅದು ಕರ್ಕೊಂಡ್ ತೆಗಿತಾನ ತೆಗಿತಾನ.
ನಮ್ಮ ಅತ್ತೆಯರ್ ಆಗ್ಬೇಕು. ನನ್ನ ಮಗಳ ನೋಡ್ರಿ ಈಗ ದೀಕ್ಷಾ ಐಸ್ ಕ್ರೀಮ್ ತಿಲ್ತಾರ. ನಮ್ ದೊಡ್ಡ ಉಳ್ಳಕ್ ಕರ್ಲತ್ತಾಳ ಅಲ್ಲಿ, ಬಟ್ ನಾ ಹೋಗಲ್ರಿ. ನಮ್ ದೊಡ್ಡ ಜೋ ಮಾಡದ ಮಕ್ಕಳು.
ಹೋಗ್ಬೇಕು, ದೊಡ್ಡ ಕಡ್ದಲ್ಲ ಹೋಗ್ಬೇಕು.
ನೀ ಕರೆಯಲಿ ಶಾಂತಮ್ಮ ಕೊಂಡಳಿಲ್ಲ. ಏಟ್ ಉಂಡಿ ಶಾಂತಮ್ಮಕ್ಕ?
ಹೊಟ್ಟೆ ಹಿಡ್ದಟ್.
ಏಟ್ ಹಿಡಿತದ
ಏಟ್ ಹಿಡ್ತದ, ಏಟ್ ಹಿಡ್ದಟ.
ಸರ್? ನಮಸ್ಕಾರ.
ಏನ್ ಲಗ್ನ ಮಾಡ್ಕೋತಾನ ಲಗ್ನ ಇಲ್ಲ ಎಲ್ಲಿ ಸಣ್ಣ ಅವನ.
ಇನ್ನ ಸಣ್ಣವನ.
ಲಗ್ನ ಮಾಡ್ಕೊಲತ್ತಾರ ಸರ್. ಮಾಡ್ಕೊಂಬ್ರಿ ಇನ್ನ ನನ್ನ ಕಾಲ್ ಮೇಲೆ ನಾನು ನಿಂತ್ಕೊಂಡ್ ಮೇಡಮ್.
ನಾ ಈಗ ಮಂದಿ ಕಾಲ್ ಮೇಲೆ ನಿಂತಿದ್ದೆ.
ನಮ್ ಸಬ್ಸ್ಕ್ರೈಬರ್ ನೋಡ್ರಿ, thank you. ನೀವ್ ಮಾಡಿದಿ, ನಿಮ್ಮಲ್ಲಿ ಫೋನ್ ಅದ ಉಮ್ಮಲ ಮಾಡ್ಲತ್ತಿಲ್ಲ ಮತ್ತೆ.
ನಮ್ ಕಾಕನ್ ಮಗ.
ಬಂದೇವ್ರಿ ಊಟ ಮಾಡ್ಲ. ಪಾಠ ಯಾವ್ದದು?
ಲಿವರ್ ಲಿವರ್.
ಹಾಕ್ಬಿಡ್ರಿ, ಹಾಕ್ಬಿಡ್ರಿ ಉಂಬಲ ಮಮ್ಮರಿ ಹಾಕ್ಬಿಡ್ರಿ. ಹಾ, ನಮ್ಮ ಅಮ್ಮರ್ ಹಾಕ್ಲತ್ತಾರ ನಮಗ್ ಮಟನ್ ಬ್ಯಾಡ ಬ್ಯಾಡ ಅಂದ್ರು. ಹಾ, ಅದು ಹೊಡ್ದು.
ನಮ್ ರವಿ ಅವ್ರ ಕೂದ್ಲು ಪೈಲೆ ಗಟ್ಟ ಆಗಿದ್ರಿ, ಬರೋ ಬೋಳ್ಸರಿ ತಲೆ ಮೇಲೆ ಕೂದ್ಲೆಲ್ಲ ತಿರುಪತಿ.
ತಿರುಪತಿ ಬಿಟ್ಟು ವಾಪಸ್ ಬಂದಾರ.
ಹಾ, ಮಟನ್ ತಿಮ್ಮಲ್ ತಿಮ್ಮಲ್ ಅಂತ ತಿಳತಿಲ್ಲ ನೀವು.
ಸೆಪ್ಟೆಂಬರ್ ಮಟನ್ ತಿಂತೆ.
ಅವರೆಲ್ಲ ನಾನ್ ವೆಜ್ ತಿಂದ್ರಿ ಕೈ ಇವ್ರು ಬಿ ಇಬ್ರು ನಾನ್ ವೆಜ್ ತಿಲ್ಲತ್ತಾರ.
ಯಾಕೆ ನೀವು ಉಂಬಲ್ರ?
ನಾವು ಉಮ್ಮಲ್ರಿ
ಎಂತ ಪರ್ಫೆಕ್ಟ್ ಉಂಬಲ್ ಅಂದ್ರೆ ಹೆಂಗಪ್ಪ?
ರೇ.
ಪಲ್ಯ ತಿನ್ನಿಸ್ಬಾರ್ದ?
ಇಲ್ರಿ, ನಾ ಬೇರೆ ಇದ್ರೆ ಉಣ್ತೇವೆ, ಇಲ್ಲಾಂದ್ರೆ ಇಲ್ಲ. ಎಲ್ಲ ಮುಗಿಸರಿ. ಶ್ರೀ ದುರ್ಗಮ್ಮ ಮಾತಾ ಕಿ ಜೈ. ಮತ್ತೆ ಬರ್ತದೆ ಬಿಡ್ರಿ. ನಮ್ಮ ಏನೋ ಸಬ್ಸ್ಕ್ರೈಬರ್ ನೋಡ್ರಿ, ಕೇಳ್ರಿ ಕೊಡ್ರಿ, ಕೈ ಕೊಡ್ಲಾಗ ನಮ್ಮ ನೋಡ್ಲತ್ತಾರ. Thank you. ನಂಗೆ ಭಾಳ ಲವ್ ಮಾಡ್ತಾರೆ ಇವ್ರು. ಲಾಸ್ಟ್ ಟೈಮ್ ಊರಿಗೆ ಹೋಗಿದ್ದೆ, ನನಗೆ ಮನೆಗೆ ಹೋಗಿ ಮನೆಗೆ ಕರ್ಕೊಂಡು ಹೋಗಿ ಚಾ ಕುಡಿಸಾರ ನನಗೆ.
ರೊಕ್ಕ ಇರ್ತಾವ.
ಫೈನಲಿ ಗೈಸ್, ಬೈ ನಮಸ್ಕಾರ ಅಣ್ಣ, ನಮಸ್ಕಾರ ರೀ.
ಓ ಲೋಕಿ ಬಾಯ್, ಏನದ
ಫುಲ್ ಜೋಶ್ದಾಗಿದ್ರಿ.
ಮಾಲ್ ಹೊಡೆದು
ಹೋಯ್ತು.
ನೀವು ಕಳಗದಾಗಿದ್ರಿ.
ಇಲ್ಲ ಹಂಗೆ ಇಲ್ಲ ಇಲ್ಲ ಹಂಗೇನಿಲ್ರಿ.
ಆಯ್ತು ಬಿಡು. ಎಲ್ಲ ನಡದ್ರಿ?
ಮಟನ್ ದಾವತ್ತಿತ್ತು ಮುಗಿಸ್ಕೊಂಡಿವಿ ಹೋಗ್ರಿ.
ಸೌಕ.
ಹಾ, ಹಳ್ಳಿ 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 ಹಳ್ಳಿ
ಏ ಹೋಗ್ಯಾನಂటే ಯಾವನ ಕಾರ್ ಹಳ್ಳು ಹೋಯ್ತಾನೇನು ಆಟೋ ಓಡಿಸೋದಪ್ಲೆ.
ಹಳ್ಳಿ ಗಾಡಿ ಬಿಡ್ತು. ಕಾರ್ ಹಳ್ಳಿ ಹಳ್ಳಿ ಕಾರ್ ಕಾರ್ ಹಳ್ಳಿ. ಬ್ರೇಕ್ ಬ್ರೇಕ್ ಹೊಡಿ, ಬ್ರೇಕ್ ಎದುರು ನೋಡಿ. ಹಳ್ಳಿ ಹಳ್ಳಿ ಹಾರ್ ನೋಡಿ, ಹಾರ್ ಹಾರ್ ನೋಡಿ. ಗಾಡಿ ಹೊಡ್ದಾಗ ಗಾಡಿ ಈ ಕಡೆ ತಗೋ, ಈ ಕಡೆ ತಗೋ, ಈ ಕಡೆ ತಗೋ, ಈ ಕಡೆ ತಗೋ.
ಗಾಡಿ ನೋಡು. ಮತ್ತ ಡ್ರೈವರ್ ನೀವು ಕಲ್ಸರ್ ಇರ್ಬೇಕು ನೀವು ಅಂತದ್ದು. ಇಲ್ಲ ಲೋಕೆ ಕಾರ್
ಸ್ಟ್ರೈಟ್ ಹೋಗ್, ಸ್ಟ್ರೈಟ್ ಹೋಗ್. ರೇಸ್ ಮಾಡ್ಬಿಡಿ ಹೆಚ್ಚಿ. ಎಣ್ಣೆ ಎಣ್ಣೆ ಮತ್ತೆ 7 ರೂಪಾಯಿ ಎಣ್ಣೆ ಹಾಕ್ಸ್ಬೇಕಾಯ್ತು ನೋಡಿ.
400 ರೂಪಾಯಿ ಎಣ್ಣೆ ಹಾಕಿದ್ ನಾಳೆ 10 ಕಿಲೋಮೀಟರ್ಗೆ 400 ರೂಪಾಯಿ ಯಾವ್ದು.
ಚಾರ್ಜ್ 410, 410, 10 ಕಿಲೋಮೀಟರ್ ಅದ. ನಾವು 30 ಕಿಲೋಮೀಟರ್ ಐತೆ ಅಲ್ಲಿ ತಿರುಗಿ. ಇವಾಗ ನಮ್ಮ ಅಣ್ಣವ್ರದ್ದು ಕೇಕ್ ಹೋಗಿಲ್ಲ ಬಂದೀವ್ರಿ. ದೀಕ್ಷಾ ಬರ್ತಡೇ ಇತ್ತಲ್ಲ, ಸೊ ಕೇಕ್ ಆರ್ಡರ್ ಕೊಟ್ಟಿದ್ದೇವೆ ಇಲ್ಲಿ. ಕೇಕ್ ನೀವೇ ಮಾಡ್ರಿ ಮಮ್ಮರೇ. ಬರೇ ಬೇವ್ರ ಅಸಲಕ್ಕೆ ಬಿಟ್ಟೆ ನಿಮಗೆ. ಅರೆ ಕೇಕರ ದೊಡ್ಡ ಕಟ್ ಮಾಡ್ರು ಅವ್ರ ಕೇಕ್ ಜರ. ಓ ಸನ್ನಿಧಿ ಅವ್ರೆ, ಕೇವಲ ಮನೆಯವರು ಅವ್ರಿ. ಮೇಡಮ್, ಆ ಕೇಕರ ಸ್ವಲ್ಪ ದೊಡ್ಡ ಕಟ್ ಮಾಡ್ರು. ಏಟಾವ್ ಕಿ ನೋಡ್ರಿ ಕೇಕ್ ಟಿಕ. ಅರೆ ನೀವರ ಜನ ಪರವಾಗಿಲ್ಲ ನಿಮ್ಮ 16 ಕೆಲಸ ಏನ? 16 ಗಂಟೆ, 16 ಗಂಟೆ ಕೆಲಸ ಮಾಡ್ತೀರಿ.
16 ಗಂಟೆ
ಆಮ್ದನಿ ಏಟದ? ರೆಸ್ಟ್ ಇಲ್ಲ ಇದಕ್ಕೆ. ಈ ಬೇಕ್ರಿ ರೆಸ್ಟ್ ಎಂಬುದಿಲ್ಲ. ಬಂದಾಗ ನಡೆದು ನೋಡ್ತಾರೆ, ಯಾವಾಗ ಬಿ ಬೇಕ್ರಿಯಾಗ ಇವ್ರು ಇದ್ದೇ ಇರ್ತಾರ. ಒಂದೇನಾರ ಸುಟ್ಟಿ ತಗೋತಾರ ಗೊತ್ತಿಲ್ಲ. ಮೇಡಮ್, ನೀವಿಬ್ಬರು ಎಲ್ಲಿ ಹಿಡಿದ್ರಿ?
ಒಂದ್ ಮನಿ ಒಣ ಬರ್ತದೆ.
ಹೋಗ ಯಾವ ಗಿರಾಕಿ ಮಾಡ್ಬೇಕ? ಏನ್ ಬೇಕ್ರಿ? ನಮ್ಮ ಹುಡ್ದಾರ ಬಂದಾರ ನೋಡ್ರಿ. ನೋಡ್ರಿ, ಏನ್ ತಿಲ್ಲತ್ತೀರಿ? ಯಾಕೆ ತಿಲ್ಲತ್ತೀರಿ?
Time pass.
Time pass ಮಾಡೋ ವಯಸ್ಸು ನಿಮ್ದು ಇದು. ಹೋಗ್ಬರ್ರಿ ಕಾ, ಹೋಗ್ಬರ್ರಿ ಹಳ್ಳಕ್. ಟೈಮ್ ಪಾಸ್ ಮಾಡ
ಮಾಡ್ಕೊಂಡ್ ವಯಸ್ಸದ ಟೈಮ್ ಪಾಸ್ ಮಾಡ್ತಾನ ಅಂತ ನೋಡ್ರಿ. ನಾ ಇನ್ನ ಸಣ್ಣವ್ರ ಇದ್ದೆ, ಅವ್ರ ಅಂದ್ರೆ ದೊಡ್ಡರ ಜರ.
ಅದು ಬೇಕು. ಕೇಕ್ ಇದು ಕೇಕ್ ನೋಡ್ರಿ ಕಾ. ಕೇಕ್ ಒಂದು ಪ್ರಾಣಿ ಹತ್ತಿ ಐತಿ ಇವತ್ತು. ಮಂಜೆ ಏನ ಆ ಕೇಕ್ದಾಗ ಹುಳ ಬಿದ್ದು ನೋಡ್ರ. ತೆಗಿರಂತ ಕೇಕ್ ಬೇರೆ ಮಾಡ್ಕೊಡ್ರ ನಮಗ್.
ಇವತ್ ನಮ್ಮ ಪಾಲಿಗೆ ದೇವ್ರಿ ಇವ್ರು. ಕೇಕ್ ತಿರ್ಸೋದಾರ ಈಗ ನನಗೆ ಬೇಡ ಅಂತಂದ್ರು. ಇವ್ರ ಮನ್ಸಿಗೆ ನೋವು ಮಾಡ್ಬೇಡ ಅಂತ ಹೇಳ್ತೀನಿ. Sir, thank you so much for this love.
ನೀರ್ನಾಗ ಹುಡ್ತಾರಂತ.
I ನೀವು ನಾ ಕೇಳೋಟ್ ಹೇಳ್ರಿ, ನಿಮ್ಗೆ ಗಿರಿಕಿ ಮಾಡೋದೈತೆ ಹೇಳ್ರಿ. ಹಾ,
ಹಾ, ಕರೆ ಕೊಡ್ತಾನ ಬಿಡು.
ರೌಡಿಸಮ್ ಮಾಡತನ.
ತಿನ್ನೋಣ ನೀ.
ನೀವು ತಿಂತ್ರೆ ಕರ್ರಿ ನೀವು.
ಮತ್ತೆ ಬಾಗೆ ಬಾಗೆ ಬಿಡಬಾ.
ಅದೇ ರೌಡಿ ಬೇಬಿ ಯಾವ್ದೊಂದು serieal ಯಾಕೆ ಮಾಡಿ ಬಂದಾರಂತ. ಯಾವ serieal?
ರೀ, ನಾನು ಅಗ್ನಿಸಾಕ್ಷಿ.
ಅಗ್ನಿಸಾಕ್ಷಿ ಮಾಡ್ರಿ.
No comments.
ಯಾಕೆ ಓಡ್ಸಾಕ್ಯಾರ?
ಒಂದ್ ಹಾಕ್ಯಾರ ನೋಡ.
ನನ್ನ ಕಡೆಯಿಂದ ಈಟೆ ಈಟೆ ಚಲೋ ತಿಲ್ಲಾಗ್ರತೇನು. ಅದಮಕ್ಕ ಬರ್ತಡೇ ರೆಡಿ ಮಾಡ್ಲತ್ತಾರಿ ಒಳಗೆ. ಸೊ ಅದಕ್ಕೆ ಇಲ್ಲಿ ನಮ್ಗೆ ಗೊತ್ತಿದ್ರು ಕ್ಯಾಂಡಿಡೇಟ್ಸ್ ಅವ್ರಿ, ಅವ್ರಿಗೆ ಕರ್ಕೊಂಬರ್ಲ ಅಕೋರಿ. ಕನ್ನಡಿಗಿನ ಬಂದವಲ್ಲ ಪರ್ಗೊಳಕ್ಕೆ ಬಂದ್ರು ನೋಡ್ರಿ. ನಾ ಕರ್ಲಕ್ ಹೋಗ್ಬೇಕಂದ್ರೆ ಅವರೇ ಬಂದ್ರು.
ನಿಂದಿರ್ಬೇಕು.
Happy birthday, happy birthday to you Deeksha. 7 ದಿನ ಚಲೋ ಐತಿ, ಈಗ ಆಟ ಮಾಡತ್ತ. ಶಾಂತ ಮಕ್ಕಳು ಬಿಸ್ಕಿಟ್ ತಂದಾರ ನೋಡ್ರಿ, 100 ರೂಪಾಯಿದ ಚಾರಣೆ ಅದ. ನೀವು ಎಟ್ರ ತಂದಿರಿ?
ನಾವ್ ಏನ್ ತಂದಿಲ್ಲ.
ಹಂಗೆ ಖಾಲಿ ಕೈಲೇ ಬಂದಿರಿ. ನಮ್ಮ ಊರ್ ಕಡೆ ಬರ್ತಡೇ ಹಿಂಗೆ ಮಾಡ್ತಾರ ನೋಡ್ರಿ. ಅಲ್ಲಿ ಕೇಕ್ ಕಟ್ ಮಾಡ್ತಾರ, ಹಿಂಗೆ ಕೊಡ್ತಾರ, ಹಿಂಗೆ ಕೊಡ್ತಾರ, ಹಿಂಗೆ ಕೊಡ್ತಾರ. ಹಾ ಆಯ್ತು, ಚುಡುವ ಕೊಡ್ತಾರೆ, ಕೇಕ್ ಕೊಡ್ತಾರೆ. ಇದು ಬಂದ ನೋಡ್ರಿ ಚುಡುವ. ಆಯ್ತು ಆಯ್ತು, ಅವ್ರ ಮನೆಗೆ ಅವರು, ಇವ್ರ ಮನೆಗೆ ಇವ್ರು. ಇವ್ರ ಹರ ನೋಡ್ರಿ. ನಾ ಯಾವಾಗ ನನಗೆ ಇನ್ನ ಗಡ್ಡ ಮೀಸಿ ಬಂದಿಲ್ರಿ ಒಂದ್ 10 ವರ್ಷದ ಹಿಂದ. ಅವಾಗ ಹೆಂಗಿದ್ರು ಇನ್ನ ಬಿ ಹಂಗೆ ಯಾರ ನೋಡ್ರಿ ಅವ್ರು. ನಮ್ಮ ಊರಾಗ ಹಂಗೆ ಯಾರಲ್ರಿ ಅವ್ರು. ಅತ್ತೆ ತೆಳ್ಳಗೆ ಆಗಿಲ್ಲ, ದಬ್ಬೆ ಆಗಿಲ್ಲ ಅವ್ರು. ಖರೆ ಅದಿಲ್ಲ ಅವ್ರ ಮಾತು?
ಯಾರು?
ಹಾ, ಖರೆ ಅದಲ್ಲ? ಹಂಗೆ ಹೆಂಗಿದ್ರು ಹಂಗೆ.